ನಮಸ್ಕಾರ ವೀಕ್ಷಕರೇ, prajapratidhvani newsಗೆ ಸ್ವಾಗತ. ನಾನು ಋಷಿಕಾ ನಾಗ್. ಅಭಿವೃದ್ಧಿ ಹೆಸರಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಬದುಕಿಗೆ ಬಳಗಾನೂರು ಪಟ್ಟಣ ಪಂಚಾಯಿತಿ ಕೊಳ್ಳಿ ಇಟ್ಟಿದೆ. ಅಂಗಡಿಗಳಿಗೆ ಬಾಡಿಗೆಯನ್ನು ಬೇಕಾದರೆ ನೀಡುತ್ತೇವೆಂದು ಅಂಗಲಾಚಿದರು ಕೇಳದೆ ಒಕ್ಕಲೆಬ್ಬಿಸಿದ್ದಾರೆ. ಅಭಿವೃದ್ಧಿ ಹೆಸರಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಬದುಕಿಗೆ ಕೊಳ್ಳಿ ಇಟ್ಟ ಪಟ್ಟಣ ಪಂಚಾಯಿತಿ ಆಡಳಿತ. ಹೌದು ಪ್ರಿಯ ವೀಕ್ಷಕರೇ, ಕೂಸು ಹುಟ್ಟುವ ಮುನ್ನ ಕುಲಾಯಿ ಹೊಲಿಸಿದಂತಾಯಿತು ಬಳಗಾನೂರು ಪಟ್ಟಣ ಪಂಚಾಯಿತಿಯ ಕತೆ. ಅಂದುಕೊಂಡ ಕೆಲಸ ಇನ್ನೂ ಆಗಿರದಿದ್ದರೂ ಅದಕ್ಕೆ ಬೇಕಾದ ತಯಾರಿಯನ್ನು ಅವಸರವಸರವಾಗಿ ಮಾಡಲು ಮುಂದಾದರೆ ಹಳ್ಳಿ ಕಡೆ ಯಾಕಿಂಗ ಅವಸರ ಮಾಡ್ತಿ, ಕೂಸು ಹುಟ್ಟಾಕ್ಕಿಂತ ಮುಂಚೆ ಕುಲಾಯಿ ಯಾಕ ಹೊಲಿಸ್ತಿ ಎಂಬ ಗಾದೆ ಮಾತಿದೆ. ಬಳಗಾನೂರು ಪಟ್ಟಣ ಪಂಚಾಯಿತಿಯ ಕಥೆಯು ಅದರಂತಾಗಿದೆ. ಪಟ್ಟಣದ ಸಂತೆ ಬಜಾರಿನಿಂದ ಹಾದು ಹೋಗುವ ಮಸ್ತಿ ಬಳಗಾನೂರು ಮುಖ್ಯ ರಸ್ತೆಯ ಪಕ್ಕದಲ್ಲಿ ಸುಮಾರು 30-40 ವರ್ಷಗಳಿಂದ ಬಡ ಬೀದಿ ಬದಿ ವ್ಯಾಪಾರಿಗಳು ಸಣ್ಣ ಸಣ್ಣ ಕ್ಷೌರದ, ಇಸ್ತ್ರಿ, ಟೇಲರ್, ಪಾದರಕ್ಷೆ ಹೊಲೆಯುವ, ವಾಹನಗಳು ಬಿಡಿಭಾಗಗಳನ್ನು ಮಾರುವ ಅಂಗಡಿಗಳನ್ನು ನಿರ್ಮಿಸಿಕೊಂಡು ದೈನಂದಿನ ಜೀವನವನ್ನು ಸಾಗಿಸುತ್ತಾ ಬಂದಿದ್ದರು. ಆದರೆ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ನೂತನ ಬಸ್ ನಿಲ್ದಾಣ ನಿರ್ಮಿಸುವ ನೆಪವೊಡ್ಡಿ ಏಕಾಏಕಿ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸುವಂತೆ ಆದೇಶಿಸಿ ಅವರನ್ನು ಬೀದಿಪಾಲು ಮಾಡಿದರು. ಈಗ ಒಂದು ವರ್ಷ ಕಳೆಯುತ್ತಿದ್ದರೂ ಮಳಿಗೆಗಳನ್ನು ನಿರ್ಮಿಸಿಲ್ಲ. ಅವರಿದ್ದ ಅಂಗಡಿಗಳಿಗೆ ಮಾಸಿಕ ಬಾಡಿಗೆಯನ್ನು ಬೇಕಾದರೂ ನೀಡುತ್ತೇವೆಂದು ಅಂಗಲಾಚಿದರೂ ಕೇಳದೆ ಒಕ್ಕಲೆಬ್ಬಿಸಿದ್ದಾರೆ. ಈಗ ನಾವು ಬಡವರು ಏನು ಮಾಡಬೇಕು? ನಮಗೊಂದು ಸೂರು ನೀಡಿ, ಕಾಯಕ ಮಾಡಲು ಅಂಗಡಿಗಳನ್ನು ನೀಡಿ ಎಂದು ಸಂತ್ರಸ್ತರು ಮಾಧ್ಯಮದ ಮೂಲಕ ಆಗ್ರಹಿಸುತ್ತಿದ್ದಾರೆ. ತೆರವುಗೊಳಿಸಿದ ತಕ್ಷಣ ಮಳಿಗೆಗಳನ್ನು ನಿರ್ಮಿಸಿ ಬಾಡಿಗೆ ನಿಗದಿ ಮಾಡಿದ್ದರೆ ಪಟ್ಟಣ ಪಂಚಾಯಿತಿಗೆ ಆದಾಯವಾದರೂ ಬರುತ್ತಿತ್ತು. ಆ ವ್ಯಾಪಾರಸ್ಥರಿಗೆ ಜೀವನ ಮಾಡಲು ಮತ್ತೆ ಅವಕಾಶವಾದರೂ ಸಿಗುತ್ತಿತ್ತು. ಈಗ ಅದಾವುದೂ ಇಲ್ಲದೆ ಜಾಗ ಖಾಲಿ ಬಿದ್ದಿದೆ. ಅಲ್ಲಿ ವಾಹನಗಳು, ಬಂಡಿಗಳು ನಿಲ್ಲಿಸುವ ನಿಲ್ದಾಣವಾಗಿ ರೂಪುಗೊಂಡಿದೆ. ಮಳಿಗೆ ನಿರ್ಮಾಣ ತಡವಿದ್ದರೆ ತರಾತುರಿಯಲ್ಲಿ ಬಡವರನ್ನು ಒಕ್ಕಲೆಬ್ಬಿಸುವ ಅವಶ್ಯಕತೆಯಾದರೂ ಏನಿತ್ತು ಎಂದು ಅಂಗಡಿಗಳನ್ನು ಕಳೆದುಕೊಂಡ ಹುಸೇನಪ್ಪ, ನಿರುಪಾದಿ ಮಡಿವಾಳರ್, ರಾಮಮ್ಮ ಮಡಿವಾಳರ್ ಮತ್ತು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಈಗಲಾದರೂ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತಿಕೊಂಡು ಮಳಿಗೆಗಳನ್ನು ನಿರ್ಮಿಸಿ ಬಾಡಿಗೆಗೆ ನೀಡಿದರೆ ಮತ್ತೆ ಅವರು ಬದುಕನ್ನು ಕಟ್ಟಿಕೊಳ್ಳಬಹುದು.
ವರ್ಷ ಆಯ್ತು ನೋಡ್ರಿ ನಾವ್ ಇರಕ.
ಹಾಂ.
40 ವರ್ಷಲಿದ್ದ ಇದೀವಿ. ಒಂದು ಹೌದಲ್ಲ ಅಲ್ಲಲ್ಲ, ಈಗ ಕಿತ್ತಾರ 11 ತಿಂಗಳಾಯ್ತು, ಒಂದು ಏನೂ ಇಲ್ಲ.
ಇದೇ ಜಾಗದಾಗ ಏನ್ ಕೆಲಸ ಮಾಡ್ತಿದ್ರಮ್ಮ?
ಇದೇ ಜಾಗದಾಗ ಇಸ್ತ್ರಿ ಮಾಡ್ತೀವ್ರಿ ನಾವು. ಮನೆ ಇತ್ತು, ಇಸ್ತ್ರಿ ಎಲ್ಲ ಇತ್ತು ರೀ.
ಇಸ್ತ್ರಿ ಮತ್ತು ಮನೆ ಇತ್ತು. 40 ವರ್ಷಗಳಿಂದ ಇದೀರಿ.
40 ವರ್ಷಗಳಿಂದ ಇದೇವ್ರಿ. ಈ ಮನೆ ನಂಬರ್ ಕೂಡ ಐತ್ರಿ ಲೀಸ್ಟ್ನ್ಯಾಗ, ಇದು ಎಲೆಕ್ಷನ್ ಲೀಸ್ಟ್ನ್ಯಾಗ ಮನೆ ನಂಬರ್ ಕುಂತ ಬಿಟ್ಟೈತಿ ಅದ್ರಿ.
ಹಾಂ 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 ಹಾಂ, ಕುಂತದ ಕೈಲಿ ಕಿತ್ತಿದ್ರಿ.
ಇಲ್ಲಿ ನಾನು 60ರ ಮ್ಯಾಲೆ ಇದೀನಿ ನೋಡ್ರಿ ಇಲ್ಲಿ.
ಇಲ್ಲೇ ಕೆಲಸ ಮಾಡ್ತಿದ್ರ ತಾತ?
ಇಲ್ಲೇ ಮಾಡ್ತಿದ್ರಿ.
ಯಾವ ಕೆಲಸ ಮಾಡ್ತಿದ್ರ ತಾತ?
ನಾವು ಚಪ್ಪಲಿ ಕೆಲಸ ಮಾಡಿರ್ತೀವಿ ರೀ. ದನಗಳಿಗೆ, ಎತ್ತಿಗೆ, ಪತ್ತಿಗೆ, ಆಕಳಕ್ಕೆ, ಎಮ್ಮಿಗೆ ಮುಳ್ಳು ಪಳ್ಳಿದ್ರ ಅದನ್ನು ಸೇವೆ ಮಾಡ್ತಿದ್ದೆ.
ಹಾಂ ಹಾಂ ಹಾಂ.
25 ವರ್ಷ ಆಯ್ತು ಇಲ್ಲಿ.
ಇಲ್ಲಿಂದ ಮಾಡಿ ಸರ್. ಅವ್ರು ಏನಂದ್ರೆ ನಮ್ಗೆ ಕಟ್ಸಿಕೊಡ್ತೀವಿ, ನೀವು ಕಿತ್ತರಿ, ಆಮೇಲೆ ನಿಮ್ಗೆ ಮತ್ತೆ ನಿಮಗೆ ಇದನ್ನೇ ಕೊಡ್ತೀವಿ ಜೀವ ಅಂತ ಹೇಳಿ ಸರ್. ಇಲ್ಲಿಗೆ 10 ವರ್ಷ, ಈಗ 10 ತಿಂಗಳಾಯ್ತು ನಾವು ಕಿತ್ಸಿ, ಏನು ಅದು ಕರಗಲ್ಲ ಸಿಗಲ್ಲ, ಕಟ್ಸಿಲ್ಲ.
ಕಟ್ಸಿಲ್ಲ.
ವರದಿ ಹುಚ್ಚೇಶ್ ನಾಗಲೀಕರ್, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಮಸ್ಕಿ. ಇದಾಗಿತ್ತು ಈ ಕ್ಷಣದ prajapratidhvani news. ನಮಸ್ಕಾರ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.